ಯಾರೇ ಎಮ್ ಎಲ್ ಎ ಯಾರು?
ಎಮ್ ಎಲ್ ಎ ಹರೀಶ್ ಗೌಡ್ರು.
ಹರೀಶ್ ಗೌಡ್ರು. ಹರೀಶ್ ಗೌಡ್ರು ಮಾಡಿಸ್ತಾ ಇರೋದು ಇದು.
ಹರೀಶ್ ಗೌಡ್ರು ಮಾಡಿಸ್ತಾರೆ.
ಎಷ್ಟಾಗಿದೆ ಫಂಡ್ ಇದಕ್ಕೆ?
ಸರ್ ಎಪ್ಪತ್ತೇಳು ಲಕ್ಷ ರೂಪಾಯಿ ಆಗಿದೆ ಇದು.
ರಿಪೇರಿ ಮಾಡ್ಸಕ್ಕೆ ತಿರ್ಗಾ ನಾವುಗಳು ಫೋನ್ ಮಾಡಿ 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 ಅಯ್ಯೋ ಹೊಸಿಗಳು.
Correct. ಹಳೆ ಕಾರ್ಪೊರೇಟ್ರು, ಹಳೆ ಕಾರ್ಪೊರೇಟರ್ಗಳು.
ಆ? ಹಳೆ ಕಾರ್ಪೊರೇಟ್ರು ಒಂದು ತಿರುಗು ನೋಡಿಲ್ಲ.
ಈಗ ಸರ್ ಇದು ದುರ್ಗಾದೇವಿ ರಸ್ತೆ ಅನ್ಬಿಟ್ಟು ಇದು ಒಂದಡಿ ಪೈಪ್ ಇದು.
ಹೇಳಿ ದುರ್ಗಾದೇವಿ ರಸ್ತೆ. ಓಕೆ.
ಇದೇನು ಅಂದ್ರೆ ಕೆಪಾಸಿಟಿ ಏನಕ್ಕೆ ಅಂತ ಹೇಳಿದ್ರೆ ಇಲ್ಲೆಲ್ಲ ಸಣ್ಣ ಪುಟ್ಟ ಮನೆಗಳು ಇರೋದ್ರಿಂದ ಹಾ, ಒಂದು ಒಂದಡಿ ಪೈಪು ಸ್ಟ್ರೆಂತ್ ಇದೆ.
ಒಂದಡಿ ಪೈಪ್.
ಕಡೆ ಅವ್ರು ಏನ್ ಗೆದ್ದವ್ರೆ ಅವ್ರು ಅಷ್ಟ್ ನೋಡ್ಕೊಳ್ಳೋದು ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಅಷ್ಟೇನೆ.
ಇಲ್ಲಿ ಬಂದು ಮಕನೂ ತೋರ್ಸಿಲ್ಲ, ಒಂದ್ ರೌಂಡ್ ಹೋಗಿಲ್ಲ.
ಅದೇನ್ ನೋಡ್ಕೋತಾ ಇದ್ರು ಇದಲ್ಲಿ ರವಿ ಅವ್ರು ಏನ್ ಮಾಡ್ತಿದಾರೆ ಇಲ್ಲಿ ಅಂತ ಎಷ್ಟಾಗಿದೆ ಟೆಂಡರ್ ಇದಕ್ಕೆ?
ಇಲ್ಲ, ಮಾಡ್ತಾ ಇದಾರೆ.
ಹಾ
ಡೈರೆಕ್ಟ್ ಹಿಂಗ್ ಕೊಟ್ಟವ್ರಲ್ವೇ, ಆ ಕಡೆಗೆಲ್ಲ ಬದಿ ನೀರು ಬರೋದೆಲ್ಲ ಮುಚ್ಕೊತದೆ. ಅದ್ ನೋಡ್ಬೇಕು ಮಳೆ ಬಂದ್ಮೇಲೆ.
ಹಾ, ಅದೀಗ ರಾಜಕಾಲುವೆ ಹೊಟ್ಟೋಗುತ್ತೆ ಅದು.
ಬನ್ನಿ ತೋರಿಸಿ.
ನೀರು.
ಅದನ್ನ ತೆಗಿಯಪ್ಪ ಅದನ್ನ ಫಸ್ಟ್. ಇಲ್ಲಿ ನೋಡ, ಅವ್ರ ಪಬ್ಲಿಕ್ ಹತ್ರ ಹೇಳ್ತಾವ್ರ ಪಬ್ಲಿಕ್, ಆ ಗ್ಯಾರೇಜ್ ಮಾದೇವಣ್ಣವ್ರ ಮನೆ ರೋಡು, ಆ ಗುಂಡವ್ರ ಮನೆ ಹಿಂಭಾಗದಲ್ಲಿ ಒಂದು ಗಲ್ಲಿ ಬರ್ತದಲ್ಲ, ಅದೇ ಈಗ ದೌಲತ್ ರಾವ್ ಚೌಟ್ರಿ ಹಿಂಭಾಗದಲ್ಲಿ ಒಂದು ಕಂಪ್ಲೇಂಟ್ ಆಗಿತ್ತು ನೋಡು, ಅದೊಂಚೂರು ಅಟೆಂಡ್ ಮಾಡು ಶೇಖರ ಬೇಗ.
ಕಾರ್ಪೊರೇಟರ್ ಆಕಾಂಕ್ಷಿ ಅಂತ ಅಂದ್ರೆ ಕಾರ್ಪೊರೇಷನ್ ಎಲೆಕ್ಷನ್ ಆಕಾಂಕ್ಷಿ ಅಂತ ಅವರಲ್ಲ ಜನ ಹೇಳಿದ್ದಕ್ಕೆ, ಸೊ ನಾವು ಕೂಡ ಅದನ್ನೇ ಹೇಳ್ತಾ ಇದೀವಿ. ಹಾಗಾದ್ರೆ ಹರೀಶ್ ಗೌಡ್ರು ಏನ್ ಮಾಡಿದ್ರೆ ಸೊ ನೋಡ್ಕೊಂಬೋಣ. S R Ravi Nazarbad ward number ನಲವತ್ತು, ಮುಂದಿನ ಜನಪ್ರಿಯ ಕಾರ್ಪೊರೇಟರ್. ಬನ್ನಿ ಹಾಗಾದ್ರೆ ಹರೀಶ್ ಗೌಡ್ರು ಮಾಡೋ ಕೆಲಸವನ್ನ ನಾನು ತೋರಿಸ್ತೀನಿ ಬನ್ನಿ ಸರ್. ಅದು ಯಾಕೆ ಮಾಡಿಲ್ಲ, ಬಿ ಜೆ ಪಿ ಅವರು ಬಡ್ಕೋತಾರಲ್ಲ, ನಾನು ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಯಾವ ರಸ್ತೆ ಇದು? ಯಾವ ಏರಿಯಾ?
ಇದು ಸರ್ ಇದು ಇದು ಮಸೀದಿ ರಸ್ತೆ ಅಂತ ಬರ್ತದೆ.
ಓಕೆ, ಇದು ಜಟ್ಟಿ ರಸ್ತೆ, ನಜರ್ಬಾದ್.
ಹೌದು, ಹೌದು ಸರ್, ಹೌದು ಸರ್.
ಹರೀಶ್ ಗೌಡ್ರು ಶಾಸಕರು.
ಇಲ್ಲಿ
ಏನ್ ಕೆಲಸ ಇಲ್ಲಿ?
ಸರ್ ಅದು ಡ್ರೈನೇಜ್ ಮಾಡ್ಬಿಟ್ಟು ಮೇಲ್ಗಡೆ ಸ್ಲ್ಯಾಬ್ ಹಾಕೋದು.
ಹಾ.
ಅದ್ ಹಾಕಿದ್ರೆ ಮಕ್ಕಳು ಸ್ಕೂಟ್ರು ಸೈಕಲ್ ಏನಾದ್ರು ತಂದ್ರೆ ಅವ್ರು ನಿಲ್ಸ ಅವ್ರು ನಿಲ್ಸಂತ ವ್ಯವಸ್ಥೆ ಆಗುತ್ತೆ.
ಹಾ ಹಾ ಹಾ
ಮತ್ತೆ ಇದೆ ಇದು ಎಲ್ಲ ಆ, ಬಹಳ ಹಳೆ ಕಾಲದ ಮೋರಿಗಳು ಜಾಮ್ ಆಗಿದೆ.
ಹಾ.
ಇದನ್ನೆಲ್ಲ ಅದನ್ನ ತೆಗಿಬೇಕು. ಅದನ್ನ ತೆಗ್ಸೋದಕ್ಕೆ ವಿಚಾರವಾಗಿ ಹಣ ಬಿಡುಗಡೆ ಆಗಿದೆ, ಎಪ್ಪತ್ತೇಳು ಲಕ್ಷ ರೂಪಾಯಿ ಆಗಿದೆ.
ಹಣ ಬಿಡುಗಡೆ ಆಗಿದೆ ಇದಕ್ಕೆ. ಹಾ ಹಾ
ಈ ರಸ ಇದು ಬರ್ತದೆ, ಇದೆಲ್ಲ ಕ್ಲಿಯರೆನ್ಸ್ ಬರ್ತದೆ. ಈಗ ಅಲ್ಲಿ ಬಂದು ಪೆಂಡಿಂಗ್ ನಿಂತಿದೆ. ಇನ್ನು ನಾಳಿದ್ದೊಂದು ಕಾರ್ಯಕ್ರಮ ಮುಗಿಸ್ಕೋತಾ ಇದ್ದಂಗೆ ಇದು ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ಏನೋ ಕಾಮಗಾರಿ ನಡೀತಾ ಇದೆ?
ಹೌದು ಸರ್, ಇದೇ ಈ ಕಾಮಗಾರಿ ನಡೀತಾ ಇದೆಯಲ್ಲ, ಈ ಕಾಮಗಾರಿ ಬಂದ್ಬಿಟ್ಟು ಏನು ಅಂತ ಹೇಳಿದ್ರೆ ಇದು ಮಾನ್ಯ ಶಾಸಕರ ಅನುದಾನದಡಿ ನಡೀತಾ ಇರೋ ಕಾರ್ಯಕ್ರಮ ಕಾಮಗಾರಿ.
ಹಾ. ಇದು ಇದೇನಾ?
ಹಾ ಸರ್, ಇದೊಂದು ಇದು ಏನು ಅಂತ ಹೇಳಿದ್ರೆ ಮಾನ್ಯ ಶಾಸಕರಾದಂಥ ಹರೀಶ್ ಗೌಡರ ಅನುದಾನದಲ್ಲಿ, ವಿಶೇಷ ಅನುದಾನದಲ್ಲಿ, ಎಸ್ ಎಫ್ ಎಸ್ ಎನ್ ಅನುದಾನದಡಿ ಇದು.
ಹಾ ಹಾ. ವಿಶೇಷ ಅನುದಾನದಲ್ಲಿ, ಎಮ್ ಎಲ್ ಎ ಫಂಡ್ ಇದು.
ವಿಶೇಷ ಅನುದಾನದಲ್ಲಿ ಹೌದೌದು, ಎಪ್ಪತ್ತೇಳು ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ.
ಹಾ ಓಕೆ.
ಅದೇನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಸ್ಟೇಡಿಯಂ ಇಂದ ಬರ್ತಾ ಇದ್ದಂತ ನೀರು ಮತ್ತೆ ಇದರಿಂದ ಬರ್ತಾ ಇತ್ತು, ಅದು ಸ್ಟೇಡಿಯಂ ಇಂದ ಮತ್ತೆ ಅಲ್ಲೊಂದು ಲೇಔಟ್ ಇದೆ, ಅಲ್ಲಿಂದ ಬರ್ತಾ ಇದ್ದಂತ ಬಂದ್ ಇಲ್ಲ ಇಲ್ಲ ಹಿಂಗ್ ಬರ್ತಾ ಇರ್ಲಿಲ್ಲ.
ಹಾ ಹಾ ಓಕೆ, ಅಪ್ಪಿಂದ ಎಲ್ಲ ಡೌನ್ ಬಂದ್ಬಿಡ್ತಾ ಇತ್ತು.
ಅದು ಯೂ ಟರ್ನ್ ಹೊಡೆದ್ಬಿಟ್ಟು ಹೋಗಿ ಅಲ್ಲೆಲ್ಲ ಜಾಮ್ ಆಗ್ತಾ ಇತ್ತು.
ಓಕೆ
ಈಗ ನೀವು ಡೈರೆಕ್ಟ್ ಸರ್ವಿಸ್ ಕೊಡ್ಬೇಕು ಅಂದ್ಬಿಟ್ಟು ಇಂಜಿನಿಯರ್ಗಳು, ಕಾರ್ಪೊರೇಷನ್ ಇಂಜಿನಿಯರ್ ಎಲ್ಲ ನಾವು ಮೂರ್ನಾಲ್ಕು ರೀತಿ ಯೋಚನೆ ಮಾಡಿದ್ವಿ, ಇದನ್ನ ತಗೊಂಬಂದ್ ಹಂಗ್ ಬಂದ್ರೆ ಹೆಂಗಿರ್ತದೆ ಹೆಂಗೆ ಅಂತ.
ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ಸರ್ ಬರೋ ಫೋರ್ಸ್ಗೇನು ಅಂತ ಹೇಳಿದ್ರೆ ಈ ಫೋರ್ಸ್ ಅಲ್ಲೇ ನಾವು ನೀರು ತಗೊಂಡ್ಬಂದ್ರೆ ಸರ್ ನಾವು ಕರೆಕ್ಟಾಗಿ ರೀಚ್ ಆಗ್ಬೋದು, ನಾವು ಎಲ್ಲಾ ರೀತಿ ನಿಮ್ಗೆ ತೊಂದರೆ ಆಗಲ್ಲ ಪಬ್ಲಿಕ್ಗೆ ಅಂತ ಹೇಳಿದ್ರು.
ಹಾ. ಹ್ಮ್ ಹ್ಮ್.
ಈಗ ಏನಾಗ್ತಾ ಇದೆ ಅಂದ್ರೆ ಅಲ್ಲಿಂದ ಬರೋ ನೀರು ಹಿಂಗ್ ಬರ್ತಾ ಇರೋದ್ರಿಂದ ಓವರ್ ಫ್ಲೋ ಆದಾಗ ಏನಾಗುತ್ತೆ ಅಂದ್ರೆ ಅದು ಎಲ್ಲೆಲ್ಲಿ
ಓಕೆ, ಮನೆಗಳಿಗೆಲ್ಲ ನುಗ್ಬಿಡ್ತಾ ಇತ್ತು, ಈ ಕಡೆ ಎಲ್ಲ ಹೋಗ್ಬಿಡ್ತಾ ಇತ್ತು.
ಇಲ್ಲಿ ಗಂಟೆ ನೀರು ಎತ್ಕೊಬಿಡ್ತೇವೆ ಸರ್.
ಎಲ್ಲಿಗೆ?
ಅಲ್ಲಿ ಸುಮಾರು ಗುಂಡಿ ತರ ನೀರು ಅಷ್ಟು ಇದು ಬರ್ತಾ ಇತ್ತು.
ಮಾತಾಡಕ್ಕೆ.
ಹಾ ಹಾ
ಅದಕ್ಕೆ ನಾವು ಅಲ್ಲಿಂದ ಬ- ಅಲ್ಲಿ ಮತ್ತೆ ಮುಂದೆ ಪಾರ ಕಡೆ ಎಲ್ಲ ಮನೆ ಮನೆಗೆಲ್ಲ ಹೋಗ್ತಿತ್ತು.
ಆಯ್ತಾ?
ಹ್ಮ್ ಹ್ಮ್ ಓ, ಅದ ಬರ ಬದಿ ನೀರೆಲ್ಲ ಅಲ್ಲಿ ಹೋಗ್ಬಿಡ್ತಾ ಇತ್ತು, ಮಳೆ ನೀರು ಇದೆಲ್ಲ.
ಆ ಕಡೆ
ತೆಗಿಸಿಸ್ತೀನಿ ನೋಡಲ್ಲಿ ಬರ್ತಾವನಲ್ವ ಅವನೇ ಬಂದೆ ರೀ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ.
ಹಾ ಹಾ
ಕಾರ್ಪೊರೇಟರ್ ಸರಿಯಾಗಿ ಇದ್ ಮಾಡಿರ್ಲಿಲ್ಲ, ಅಗದಿ ತಗದಿ ಮಾಡ್ಮಾ ಅಂತ ಮಾಡಿರ್ಲಿಲ್ಲ.
ಹಳೇದು ಕೌಲು ಏನು ರೆಡಿ ಮಾಡಿರ್ಲಿಲ್ಲ.
ಏನು ಇಲ್ಲ, ಬರೀ ಕಲ್ಗಳು ಮಾತ್ರ ಜೋಡ್ಸ್ಕೊಂಡ್ ಹೊಂಟೋಗ್ಬಿಟ್ಟಿದ್ರು.
ಹ್ಮ್
ಬಂದೆ ಅಣ್ಣ.
ಇವಾಗ ಏನ್ ಮಾಡವ್ರೆ ಇವ್ರೇನೋ ಪಾಪ ಒಳ್ಳೆ ಇದಾಗಿ ಅಗದಿ ಮಾಡಿ ಒಳ್ಳೆ
ನಿಂತ್ಕೊಂಬ ರಮೇಶ್.
ಈಗ ಅದು ಸ್ವಲ್ಪ ಹೈಟ್ ಮಾಡಿ ಬರ ನೀರು ಯಾವ್ದು ಮನೆಗೆ ನುಗ್ಗಬಾರ್ದು ಮಾಡಿದ್ದಾರೆ.
Height ಮಾಡಿ ಸಲೀಸ್ ಹೋಗೋಂಗೆ ಮಾಡವ್ರೆ.
ಹ್ಮ್
ಇದು ಹಿಂಗ್ ಮಾಡ್ಕೊ ಹೋದ್ರೆ ಸರಿ ಅಂತ.
ನೀವೆಲ್ಲಿರೋದು?
ನಾವಿಲ್ಲೇ ಇರೋದು.
ಹೌದಾ? ಎಷ್ಟು ವರ್ಷದಿಂದ ಈ ಸಮಸ್ಯೆ ಅನುಭವಿಸ್ತಾ ಇದ್ರಿ?
ಇದು ಸುಮಾರು ವರ್ಷದಿಂದಾನು ಐತೆ.
ಹೌದಾ? ಈಗ ಪರವಾಗಿಲ್ವಾ ಹಿಂಗಾದ್ಮೇಲೆ?
ಇವಾಗ ನೋಡ್ಬೇಕು, ಇವಾಗ ತಾನೇ ಮಾಡ್ತಾ ಇರೋದು. ಇನ್ನು ಮಳೆ ಹೋದ್ಮೇಲೆ ನೋಡ್ಬೇಕು ಹೆಂಗ್ ಹೋಗುತ್ತೆ
ಓಕೆ. ಎರಿ ಎಮ್ ಎಲ್ ಎ ಯಾರು?
ಎಮ್ ಎಲ್ ಎ ಹರೀಶ್ ಗೌಡ್ರು.
ಹರೀಶ್ ಗೌಡ್ರು. ಹರೀಶ್ ಗೌಡ್ರು ಮಾಡಿಸ್ತಾ ಇರೋದು ಇದು.
ಹರೀಶ್ ಗೌಡ್ರು ಮಾಡಿಸ್ತಾರೆ.
ಎಷ್ಟಾಗಿದೆ ಫಂಡ್ ಇದಕ್ಕೆ?
ಸರ್ ಎಪ್ಪತ್ತೇಳು ಲಕ್ಷ ರೂಪಾಯಿ ಆಗಿದೆ ಇದು.
ಹಾ
ಇನ್ನು ಎಕ್ಸೆಸ್ ಅಮೌಂಟ್ ಕೇಳಿದೀವಿ ಸಾಹೇಬ್ರಿಗೆ, ಸಾಹೇಬ್ರು ಹೇಳಿದ್ದಾರೆ ಆಯ್ತು ಮಾಡ್ಕೊಡೋಣ ಅಂತ.
ಹಾ. ಹಾ
ಇಲ್ಲಿ ಮುಖ್ಯವಾಗಿ ಇಲ್ಲಿ ಏನು ಅಂದ್ರೆ ಸರ್ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲಾ ಮೋರಿಗಳು ಜಾಮ್ ಆಗಿದೆ, ಡಕ್ಗಳೆಲ್ಲ ರಿವೋಕ್ ಮಾಡಬೇಕು, ತೆಗಿಬೇಕು. ಇದು ಇದೇ ಮೇಜರ್ ಇರೋದೇನು ಅಂತ ಹೇಳಿದ್ರೆ ಸರ್ ಆಕ್ಚುಲಿ ಮೂಲಭೂತ ಸೌಕರ್ಯನೇ ಹೆಚ್ಚಿಗೆ ಬೇರೆ ಏನಿಲ್ಲ.
ಕರೆಕ್ಟ್.
ಈ
ಏನೋ ಸಮಸ್ಯೆ ಬಂದ್ರೆ ಮೇಲ್ ಮೇಲೆಗೆ ತ್ಯಾಪೆ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಅನ್ಸುತ್ತೆ.
ಎಸ್, ಅದು
ಈ ತರ ಮೂಲದಿಂದ ಕೆದಕಿಲ್ಲ.
ಹಂಗೇನೆ ಮಾಡಿರೋದು ಸರ್.
ಹಾ? ಹೌದಾ?
ಫಸ್ಟ್ ಏನು ಮಾಡಿಲ್ಲ, ಬರೀ ಕಲ್ಗಳು ಜೋಡ್ಸ್ ಕಲ್ಲು ತೆಗೆದ್ಬಿಟ್ಟು ಅಂತ ಇದ್ರ ಕಲ್ಲಿರವ ಇಂಥ ಜೋಡ್ಸ್ಕೊ ಇವ್ ಜೋಡ್ಸ್ಕೋದ್ರೆ ಏನಾಗುತ್ತೆ, ಒಂದು ಗಾಡಿಗಳು ಬರ್ತವೆ, ಬತ್ತಿ ಗಾಡಿಗಳು ಓಡಾಡ್ತವೆಲ್ವಾ, ಆ ಗಾಡಿ ಬಂದಾಗ ಏನಾಗುತ್ತೆ, ಕುಸಿಯೋದು ಒಂದು ಮುರಿದೋಯ್ತವೆ.
ಹ್ಮ್ ಸುಮ್ಮನೆ ಜೋಡಿಸ್ಕೊಂಡು ಹೋಗ್ಬಿಟ್ರು. ಹೌದು. ಕುಸ್ತೋಗುತ್ತೆ. ಹಾ.
ಆಗ ತಿರ್ಗಾ ಅದ್ರ ರಿಪೇರಿ ಮಾಡ್ಸಕ್ಕೆ ತಿರ್ಗಾ ನಾವುಗಳು ಫೋನ್ ಮಾಡಿ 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 ಅಯ್ಯೋ ಬಸ್ಸಿಗಳು.
Correct. ಹಳೆ ಕಾರ್ಪೊರೇಟ್ರು, ಹಳೆ ಕಾರ್ಪೊರೇಟರ್ಗಳು
ಹಳೆ ಕಾರ್ಪೊರೇಟರ್ ಒಂದು ತಿರುಗು ನೋಡಿಲ್ಲ ಈ ಕಡೆ.
ನೋಡ್ಲಿಲ್ಲ.
ಹಾ.
ಹಾ, ಸತೀಶ್ ಎಂ ಸತೀಶ್ ಏ ಯಪ್ಪ ಫೋನ್ ಮಾಡಿದ್ರೆ ತೆಗಿಯಲ್ಲ ನಮ್ದು ತಗೊಳ್ಳಿ.
ಏನು ಎಂತ ಅಂತ ಏನು ಮಾಡಿಲ್ಲ ಸರ್, ನಾವೇ ಎದುರುಗಡೆನೆ
ಯಾವ ಸೀಮೆ ಕಾರ್ಪೊರೇಟ್ಗಳು ಅವರೆಲ್ಲ ಏನ್ ಟೈಮ್ ಪಾಸ್ ಬಂದಿರ್ಬೇಕು.
ಎದುರುಗಡೆ ನಾವೇ ಎದುರುಗಡೆ ಬನ್ನಿ ಸರ್ ಇದ್ ನೋಡಿ ಅಂತಂದ್ರೆ ಅವ್ರು ಒಂದ್ಸತಿ ಈ ಕಡೆ ಬಂದವರಲ್ಲ, ಬರೀ ಆ ಕಡೆ ಅವ್ರು ಏನ್ ಗೆದ್ದವ್ರೆ ಅವ್ರು ಅಷ್ಟ್ ನೋಡ್ಕೊಳ್ಳೋದು ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ನೋಡ್ತಿರ್ಲಿಲ್ಲ. ಅಷ್ಟೇನೆ.
ಇಲ್ಲಿ ಬಂದು ಒಂದ್ ರೌಂಡ್ ಮಕನೂ ತೋರ್ಸಿಲ್ಲ, ಒಂದ್ ರೌಂಡ್ ಹೋಗಿಲ್ಲ ಸರ್.
ಅದೇ ನೋಡ್ಕೋತಾ ಇದ್ರು ಹ್ಮ್ ಹ್ಮ್ ಓಕೆ, ಈಗ ಇದಾದ್ಮೇಲೆ ರಸ್ತೆನೂ ಕೂಡ ವೈಡಿಂಗ್ ಆಗುತ್ತೆ
ಹಾ.
ಎಸ್ Yes
ಅಲ್ಲ? So, ಅವಾಗ ಮತ್ತಷ್ಟು ರಸ್ತೆ ಸಿಗುತ್ತೆ ನಮ್ಗೆ ಇಲ್ಲಿವರೆಗೂ.
ಹೌದು, ಈಗ ಈಗ ಸಿಕ್ಕಿದೆ ನೋಡಿ ಎಕ್ಸಸ್ ಒಂದ ಒಂದ್ ಒಂದೂವರೆ ಅಡಿ ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇದೆಲ್ಲ ಸ್ಲಾಬ್ ಹಾಕಿದ್ರೆ ಒಂದ್ ಸ್ವಲ್ಪ ಇನ್ನೂ ಹಿಂದೆ ಹೋಗುತ್ತೆ.
ಕರೆಕ್ಟ್.
ಅದು ಒಳ್ಳೆ ಏನಾಗುತ್ತೆ, ಒಂದ್ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ.
ಹ್ಮ್
ಆ ಅದೊಂದು ಸರ್ಕಲ್ ಹಳೇದು ಏನ್ ಮಾಡಿದ್ದಾರೆ ಅಂದ್ರೆ ಸುಮ್ಮನೆ ಹಳ್ಳ ತೋಡಿದ್ದಾರೆ, ಶಿಲ್ಟ್ ತೆಗೆದಿದ್ದಾರೆ, ಮುಚ್ಚಿದ್ದಾರೆ. ಈಗೆಲ್ಲ ನಾವು ಸಂಪೂರ್ಣವಾಗಿ ಏನು ಅಂತ ಹೇಳಿದ್ರೆ ಮುಂದಿನ ಮಳೆಗಾಲ ಬರೋದ್ರೊಳಗಡೆ ಎಲ್ಲಾ ಮೋರಿಗಳನ್ನ ನಾವು ಸ್ವಚ್ಛ ಮಾಡಿದ್ರೆ ಅದಕ್ಕೆ ನೆಕ್ಸ್ಟ್ ಬಂದ್ರು ಸಮಸ್ಯೆನ, ದುರಂತ ಸಮಸ್ಯೆಗಳು ಯಾವ್ದು ಎದುರಿ, ಜ್ವಲಂತ ಸಮಸ್ಯೆಗಳು ಯಾವ್ದು ಕೂಡ ಎದುರಿಸಕ್ ಆಗಲ್ಲ.
ಹಾ ನೋಡಿ, ಇದು ಪರ್ಮನೆಂಟ್ ಪರಿಹಾರ ಆಯ್ತು. ಇನ್ನೂ ಒಂದು ಐದರಿಂದ ಆರು ವರ್ಷ ಇದು ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿರುತ್ತೆ.
ಇದು permanent ಸರ್, ಹೌದು ಸರ್, ಹೌದು ಸರ್.
ಅಲ್ವಾ? ಯಾಕಂದ್ರೆ ಬರ್ತಾ ಬರ್ತಾ ಮನೆಗಳು ಜಾಸ್ತಿ ಆದಾಗ ನಾವು ಅದೇ ತರ ಯೋಚನೆ ಮಾಡ್ಬೇಕು, ದೊಡ್ಡ ಮಟ್ಟದಲ್ಲೇನೆ.
ಎಸ್ ಸರ್.
ಬಂದು ಟ್ಯಾಪ್ ಹಾಕೊಂಡು ಹೋಗ್ಬಿಡೋದು, ಮತ್ತೆ ಸಿಗದೆ ಇರೋಂಥದ್ದು, ದೊಡ್ಡದಾಗಿ ಕಾರ್ಪೊರೇಟ್ ಅನ್ಕೊಂಡು ಪೋಸ್ ಕೊಡೋದು.
ಹ್ಮ್
ಆ ಸತೀಶ್ ನನ್ನ ಫೋನೇ ತೆಗೆದಿಲ್ಲಪ್ಪ ಅವನು ಮನುಷ್ಯ.
ಸಲೀಸಾಗಿ ಹೋಗಂಗ್ ಮಾಡಿದ್ರೆ ಒಳ್ಳೇದು.
ಹಾ. ಒಳ್ಳೇದು ಆಗುತ್ತೆ ಬಿಡಿ.
ಇಲ್ಲ ಅಂದ್ರೆ ತಿರ್ಗಾ ಹಂಗೆ ಹಿಂಗೆ
ಅದಕ್ಕೆ ಕೇಳಕ್ ಬಂದಿರೋದು ನಿಮ್ಗೆ ಹರೀಶ್ ಗೌಡ್ರು ಅಥವಾ ಸ್ಥಳೀಯದಲ್ಲಿ ರವಿ ಅವ್ರು ಏನ್ ಮಾಡ್ತಿದಾರೆ ಇಲ್ಲಿ ಅಂತ.
ಇಲ್ಲ, ಮಾಡ್ತಾ ಇದಾರೆ ಕೆಲಸ ಏನು ಮಾಡ್ತಾ ಇದ್ದಾರೆ.
ಸರ್, ಹಂಗಿ ಬರ ನೀರು ಹಂಗ್ ಬರ್ತಾ ಇದ್ವಲ್ವೇ, ಇವಾಗ ಡೈರೆಕ್ಟ್ ಹಿಂಗ್ ಕೊಟ್ಟವ್ರಲ್ವೇ, ಆ ಕಡೆಗೆಲ್ಲ ಬದಿ ನೀರು ಬರೋದೆಲ್ಲ ಮುಚ್ಕತ್ತದೆ.
ಹಾ.
ಅದಕ್ಕೆ ಡೈರೆಕ್ಟ್ ಅಲ್ಲಿ
ಆಮೇಲೆ ಸಣ್ಣ ಪೈಪ್ಗಳು ಹಾಕಿದ್ರು ಏನ್ ಸರ್?
ಸ್ಟ್ರೈಟ್ ಹೊರ್ಟೋಗುತ್ತೆ.
ಕ್ಲೀನ್ ಆಗಿ ನೀರು
ಪೈಪ್ಗಳು ಹಾಕಿದ್ರು ಆ ಕಡೆ ಎಲ್ಲ.
ಹಾ, ಚಿಕ್ಕ ಚಿಕ್ಕದು ಹಾಕಿದ್ದಾರೆ.
ಪೈಪ್
ಇನ್ನೊಂದು ಹತ್ತು ವರ್ಷ ಬರುತ್ತೆ.
ಈಗ ಸರ್ ಇದು ದುರ್ಗಾದೇವಿ ರಸ್ತೆ ಅನ್ಬಿಟ್ಟು ಇದು ಆ, ಎರಡನೇ ಕ್ರಾಸ್ ಸರ್ ಇದು, ಮೊದಲನೇ ಕ್ರಾಸ್.
ದುರ್ಗಾದೇವಿ ರಸ್ತೆ.
ಸೊ ಇಲ್ಲೇನಾಗಿದೆ ಅಂದ್ರೆ ಇದು ಒಂದಡಿ ಪೈಪ್ ಇದು.
ಓಕೆ.
ಇದೇನು ಅಂದ್ರೆ ಕೆಪಾಸಿಟಿ ಏನಕ್ಕೆ ಅಂತ ಹೇಳಿದ್ರೆ ಇಲ್ಲೆಲ್ಲ ಸಣ್ಣ ಪುಟ್ಟ ಮನೆಗಳು ಇರೋದ್ರಿಂದ ಆ, ಒಂದು ಒಂದಡಿ ಪೈಪು ಸ್ಟ್ರೆಂತ್ ಇದೆ, ಆ ನೀರು ನಿಂತ್ಗಳೆಲ್ಲ ಹೋಗುತ್ತೆ.
ಒಂದಡಿ ಪೈಪ್. ಹ್ಮ್
ಇದೇ ರೀತಿ ಒಂದಡಿ ಪೈಪ್ನ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ, ಆ ಇದಿದೆ ನೋಡಿ, ಯಾವ್ದು ಚರ್ಚ್ ಇದೆಯಲ್ಲ ಇದ್ರ ಹತ್ರ, ಛತ್ರಿ ಮರದ ಹತ್ರ, ಅಲ್ಲಿಂದ ಹಿಡಿದು ಅದೇ ಸಂಗಮ್ ಥಿಯೇಟರ್ ಗಂಟನು ತೋರಿಸಿದೀವಿ ಅಲ್ವೇ.
ಓ, ಅಲ್ಲಿ ತನಕ ಈ ವಾರ್ಡ್ ಬರುತ್ತಾ?
ಹೌದು ಹೌದು, ನಜರ್ಬಾದ್ ಬರೋದು ಎಲ್ಲಿಗೆ ಅಂತ ಹೇಳಿದ್ರೆ ದೊಡ್ಡ ಗಡಿಯಾರದಿಂದ ಆ ಕಡೆ ಫಾರ್ಟಿ ಅಲ್ಲ, ದೊಡ್ಡದು ಪ- ದೊಡ್ಡ ಗಡಿಯಾರ ಫಾರ್ಟಿ ಒನ್ ಬರ್ತದೆ, ಒಂದ್ ಒಂದ್ ಬರ್ತದೆ, ಅಲ್ಲೇ ಡೈವರ್ಟ್ ಆಗೋದು.
ಸರೌಂಡಿಂಗ್ ಇದೆಯಲ್ಲ ಸರ್? ಓಕೆ.
ಅಶೋಕ ರೋಡ್ ಒನ್ ವೇ ಬರ್ತದೆ, ಅಲ್ಲಿಂದ ಬಂದು ಕೆ ಆರ್ ಎಸ್ ಪೆಟ್ಲು ರೋಡ್ ಬರ್ತದೆ, ರಾಮಲಿಂಗ ವಾಟರ್ ಸ್ಟ್ಯಾಂಡ್ ರೈಟ್ ಬರ್ತದೆ.
ಹಾ. ಸೈಜರ್ ರಸ್ತೆ ಯಾರು ಬರುತ್ತೆ?
ಸೈಜರ್ ಅವ್ರ ರಸ್ತೆ ಬಂದ್ಬಿಟ್ಟು ಫಾರ್ಟಿ ಒನ್ ಬರ್ತದೆ.
ಇದು ಫಾರ್ಟಿ.
ಹಾ ಸರ್. ಹಾಗಾಗಿ ನೋಡಿ ಈ ತರ ಪೈಪ್ಗಳು ಹಾಕ್ಸ್ತಾ ಇದೆ ಸರ್ ನಮ್ಮ ಶಾಸಕರು.
ಸರ್, ಇದು ಮೊದಲು ಎಷ್ಟು ಇಂಚ್ ಪೈಪ್ ಇತ್ತು ಇಲ್ಲಿ? ಆರು ಇಂಚು, ಆರು ಇಂಚ್ ಪೈಪ್ ಇತ್ತು. ಸೊ ಇವಾಗ ಹನ್ನೆರಡು ಇಂಚ್ ಪೈಪ್ ಹಾಕ್ತಿದ್ರೆ, ಯಾಕೆಂದ್ರೆ ಮುಂದಿನ ಹತ್ತು ವರ್ಷದವರೆಗೂ ಕೂಡ ಈ ಆ, ಆ, ಇದು ತಡ್ಕೋಬೇಕು, ಇಲ್ಲಿನ ಸಮಸ್ಯೆನ ತಡ್ಕೋಬೇಕಲ್ವಾ? ಯಾಕೆಂದ್ರೆ ಬರ್ತಾ ಬರ್ತಾ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ನೋಡಿ, ಇನ್ನೂ ಕೂಡ ಕಾಮಗಾರಿ ನಡೀತಾ ಇದೆ. ಸೊ ಬೇಗ ಯಾವಾಗ ಮುಗಿಸ್ತೀರಿ?
ಸರ್, ಒಂದು ಒಂದು ಇಪ್ಪತ್ತು ದಿನ ಬೇಕು ಸರ್.
ಇಪ್ಪತ್ತು ದಿನ ಆ, ಮುಗಿಸ್ಬಿಡಿ ತೆಗಿ.
ಮಾತಾಡಂಗಿಲ್ಲ ಹೋಟೆಲ್ ಈ ಸತಿ.
ಅಲ್ಲೋಗಿ ಸರ್.
ಹಂಗಾಗ್ತಾ ಇದೆ.
ಅದು ಇವರೇ.
ಬನ್ನಿ ಹೋಗೋಣ, ನಮ್ದು ಅದು ಯು ಜಿ ಡಿ ಅದು. ಓಕೆ ಆಯ್ತು, ಬರ್ತೀನಿ.
ಆಯ್ತು.
ಇವಾಗ ಇದು ಏನಾಗಿತ್ತು ಅಂದ್ರೆ ಮ- ಒಂದು ಒಂಬ ಒಂಬತ್ತು ಇಂಚ ಅಂತ ಆರು ಇಂಚ್ ಏನು ಆರು ಇಂಚ್ ಪೈಪ್ ಏನೋ ಇತ್ತು ಇದು.
ಹ್ಮ್
ಈಗ ನಾವೇನ್ ಮಾಡಿದ್ವಿ ಅಂದ್ರೆ ಆರು ಇಂಚು ಈ ಕೆಪಾಸಿಟಿ ಸಾಲಲ್ಲ ಅಂತೇಳಿ ಮತ್ತೆ ಅಲ್ಲಿ ಬರೋಂತ ನೀರು ಸ್ಪೀಡ ಬರ್ತಾ ಇರೋಂಥ ಮತ್ತೆ ಯು ಜಿ ಡಿಗಳು ಬ್ಲಾಕ್ ಆಗ್ತಾನೆ ಇತ್ತು.
ಹ್ಮ್ ಹಾ
ಪ್ರತಿಯೊಂದು ಯು ಜಿ ಡಿಗಳು ಬ್ಲಾಕ್ ಆಗ್ತಾ ಇರೋದ್ರಿಂದ
ಇದು ಬ್ಲಾಕ್ ಆಗಿ ಹಿಂಗಡೆ ಸ್ಪ್ರೆಡ್ ಆಗ್ಬಿಡ್ತಾ ನೀರು.
ಸ್ಪ್ರೆಡ್ ಆಯ್ತಿತ್ತು.
ಇಲ್ಲಿ ಈ ಕಡೆ ಸರ್, ಈ ಹುಳ ಅಲ್ಲಿ ಇಲ್ಲಿ ಗಂಟು ನೀರು ನಿಂತ್ಕೊಳ್ಳೋದು.
ಹಾಗಾಗಿ ಅಲ್ಲಿ- ಅಲ್ಲೊಂದಿದೆ.
ನೀರು ಇಲ್ಲಿವರೆಗೂ ಬರ್ತಿತ್ತು ನೀರು.
ಅಯ್ಯಯ್ಯಪ್ಪ. ದಿನ ನರಕನೇ ಹಂಗಾರೆ ನಿಮ್ಗೆ.
ಮಳೆ
ಹಾಗಾಗಿ ಇವಾಗ ದೊಡ್ಡ ಪೈಪ್ ಆಗಿರೋದ್ರಿಂದ ಇಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಎಲ್ಲಾ ಮನೆದು ನೀರೆಲ್ಲ ಕೆಪಾಸಿಟಿ ತಡೆಯುತ್ತೆ.
ಹಾ ಓಕೆ
ಇಲ್ಲಿಂದ ಬಂದ್ರೆ ನೋಡಿ, ಅಲ್ಲೊಂದು ಮುಂದೆ ಒಂದು ರಾಜಕಾಲುವೆ ಇದೆ.
ಹಾ
ಆ ರಾಜಕಾಲುವೆಯಿಂದ ಅದು ನೀರು ಸರಬರಾಜಾಗಿ ಹೋಗುತ್ತೆ. ಅದಕ್ಕೂ ಲಿಂಕ್ ಆಗಿದೆ, ಅದಕ್ಕೂ ಕಟ್ಟೆ ಎಲ್ಲ ಕಟ್ಟಿದ್ದಾರೆ.
ಓಕೆ, ಅದು ರಾಜಕಾಲುವೆ ಅಂದ್ರೆ ಮನೆಗಳು ಬಂದಿದೆ.
ಆ ಕಡೆ ಮೊದ್ಲೇನ್ ಮಾಡಿದ್ರು ಅಂದ್ರೆ ಒಂದು ಅವಾಗಿನ ಕಾಲದಲ್ಲಿ ಕಟ್ಕೊಂಡಿದ್ರು ಸರ್. ಹಿರಿಯರು ಹೇಳ್ತಾರೆ, ಇಲ್ಲಿ ಪೂರ್ವಜರು ಏನಂತ ಹೇಳ್ತಾರೆ ಅಂದ್ರೆ, ನಾವಿಲ್ಲಿಂದ ಒಳಗಿಂದ ನಡ್ಕೊಂಡು ಹೋದ್ರೆ ನಾವು ಅಲ್ಲಿ ಈಚೆ ಹೋಯ್ತಾ ಇದ್ವಿ ಅಂತ ಹೇಳ್ತಾರೆ. ಇಲ್ಲಿ ಸಂದೇಶ್ ನಾಗರಾಜ್ ಅವ್ರ ಹೋಟೆಲ್ ಇದೆಯಲ್ಲ, ಅಂತ ಹೋದ್ರೆ ಅಂತ.
ಹಾ, ಆಚೆ ಹೋಗ್ತಾ ಇದೀವಿ ಇವ್ರ ಕಾಂಟ್ರಾಕ್ಟರ್ ನೀವೇ ಸರ್? ನಿಮ್ಮ ಹೆಸರು? ಸ್ವಾಮಿ ಅಂತನಾ? ಇದನ್ನ ಕಾಂಟ್ರಾಕ್ಟ್ ತಗೊಂಡಿರೋ ನೀವೇನಾ? ಓಕೆ, ವರ್ಕ್ ಕೊಡ್ತಾ ಇದ್ರ ಸರ್ ಚೆನ್ನಾಗಿ?
ಬನ್ನಿ ಬನ್ನಿ.
ಬಹಳ ಕೆಲಸ ಹಿಂಸದ ಗಲ್ಲಿಯಲ್ಲಿ ಕೆಲಸ ಮಾಡಕ್ಕೆ.
ಹಾ
ಹಿಂಸದ ಸರ್. ಮಣ್ಣು ಹಾಕಕ್ಕೆ ಯಾರು ಸರ್ ನೋಡಿ ಸರ್.
ಹ್ಮ್
ಸರ್, ಇಲ್ಲಿ ಮಣ್ಣು ಹಾಕ ಬೇಡ, ಮಣ್ಣು ಹಾಕಂತ.
ಅದು ಹಾಕ್ದಾಗ ಸ್ವಲ್ಪ ತೆಗೆದ್ಬಿಡಿ ಒಂಚೂರು ಅಷ್ಟೇ.
ಬೇಕಾದ್ರೆ ಸರ್, ಎಲ್ಲ ಸರ್, ಎಲ್ಲ ಸರ್ ಹಿಂಸೆ ಅಂತ ಸರ್ ಕೆಲಸ ಹೋಯ್ತು.
ಅಕ್ಕ, ನೀರೆಲ್ಲ ಹೋಯ್ತಾಯ್ತಾ?
ಎಷ್ಟಾಗಿದೆ ಟೆಂಡರ್ ಇದಕ್ಕೆ?
ಹಾ.
ಟೆಂಡರ್ ಸರ್, ಇನ್ನು ಸರ್ ಟೆಂಡರ್ ಸರ್ ಇನ್ನೊಬ್ಬ ಸರ್ ಗೊತ್ತಿಲ್ಲ.
ಹೋಯ್ತೈತಾ? ಅದೇ ನಿಂತ್ಕೊಳ್ಳಲ್ಲ ಬಿಡಿ ನೀರು ಈ ನಿಂತ್ಕೊಳ್ಳಲ್ಲ, ಅಲ್ಲಿ ಇಲ್ಲೆಲ್ಲ ಜಾಮ್ ಆಯ್ತಾಯ್ತು.
ಕಾಂಟ್ರಾಕ್ಟ್ ಮಾಡಿಸ್ತಾ ಇರೋದು. ಯಾರು ಟೆಂಡರ್ದಾರ ಯಾರು? ಯಾವಾಗ ಮುಗಿಸ್ತೀರಾ ಇದನ್ನ?
ಏನು ಅಂತ ಹೇಳಿದ್ರೆ ಇದು ಒಂದ್ ಇಂಚ್ ಆರು ಇಂಚ್ ಹಿಂಗ ಇಷ್ಟು ದಪ್ಪದ ಹಾಕಕ್ ಬರಲ್ಲ ಅದು, ಇಷ್ಟು ದಪ್ಪದ ಹಾಕಕ್ ಬರಲ್ಲ, ಇದೇ ಎಳ್ದ್ ಬಿಡ್ತದಲ್ಲ ನಿಮ್ಗೆ.
ಹೌದಾ? ಅವರೆಲ್ಲ ಸ್ಥಳೀಯರು ಇರ್ತಾರೆ. ಹೌದೌದು, ಮಾಡ್ತಾರೆ.
ಹಂಗಲ್ಲ, ಆ ಗಳ್ಳಿದು ಅಂದ್ರೆ ಗಾಡಿ ಎಲ್ಲೋಯ್ತದೆ ಕೆಲಸ ಮಾಡಕ್ಕೆ. ಅದನ್ನ ಏನ್ ಮಾಡೋದ ಗೊತ್ತಕ್ಕ, ಅದನ್ನ ಒಂದ್ಸತಿ ಚೆಕ್ ಮಾಡಿಸಿಸ್ಬಿಟ್ಟು ಏನಾರ ಕೈಯಲ್ಲೇ ಆದ್ರೆ ಮಾಡಿಸ್ತೀನಿ, ಡ್ರಿಲ್ ಅಲ್ಲಿ ಮಾಡಿಸಿ.
ಹಾ, ಇಲ್ಲ ಇಲ್ಲೇ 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 ಸಿಗುತ್ತೆ, ಇಲ್ಲೇ ಸಿಗುತ್ತೆ. ರಾಜ್ ಕಾಲುವೆದಾ? ಸಿಗುತ್ತೆ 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 ಸಿಗುತ್ತೆ. ಯಾವ ಏರಿಯಾ ಇದು?
ಮುಂದೆ ಮುಂದೆ ಇದೆ ಸರ್ ಅದು.
ನಜೀರ್ಬಾದ್ ಜಟ್ಟಿ ಬೀದಿ.
ಜಟ್ಟಿ ಬೀದಿನ ಇದು? ನೀವು ಎಷ್ಟು ವರ್ಷದಿಂದ ಇದ್ದಾರೆ ಇಲ್ಲಿ?
ಬಾಯ್ಲೆ.
ಹುಟ್ಟುತ್ತಲಿಂದ ಇಲ್ಲ ಸರ್.
ಇಲ್ಲೇ ಇರೋದಾ?
ಅಯ್ಯೋ, ಇಲ್ಲಿ ಬಂದ್ಬಿಡೋದು ಇಲ್ಲಿ ನೀರು.
ಹಾ, ಎಲ್ಲಿ? ಇಲ್ಲ.
ಫುಲ್ಲು ಇಲ್ಲಿ ಅಲ್ಲೆಲ್ಲ ಅರ್ಧ ಎತ್ತರ ನೀರು. ಅದಕ್ಕೆ ನಾವೆಲ್ಲ ಎತ್ತರ ಕಟ್ಕೊಂಡಿರೋದು ಮನೆ.
ಓಹೋ, ಅಂದ್ರೆ ಮಳೆ ಬಂದ್ರೆ ಅಂತೂ ನೀವು ಜಾ- ಜಾಗರಣೆ ಇವತ್ತು.
ಜಾಗರಣೆ.
ಹ್ಮ್ ಬೈಕಂಡ್ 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 ಬದುಕದೆ. ಹಾ, ಈಗ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತಾ ಇದೆ.
ಮಳೆ ಬಂದ್ಮೇಲೆ ಗೊತ್ತಾಗುತ್ತೆ ಸರ್.
ಹಾ ಹಾ
ಮೇಲ್ಗಡೆ ಸಾಯಿಬಾಬಾ ಬ- ಮೇಲ್ಗಡೆ ನೀರೆಲ್ಲ ಬಂದ್ಬಿಡೋದು ಹಿಂಗೆ.
ಹ್ಮ್ ಓಕೆ ಈಗ ಅಲ್ಲಿಂದ ಬರೋ ನೀರು ಅಲ್ಲಿ ಕ್ರಾಸ್ ಆಗಿ ಹಿಂಗ್ ಹೊಟ್ಟೋಗುತ್ತೆ ರಾಜಕಾಲುವೆ.
ತುಂಬಾ ಬಿಡೋದು ಇಲ್ಲಿ. ಮಾಡ್ತಾ ಇರೋದು ಒಳ್ಳೇದು, ಈಗ ಮಾಡ್ತಾ ಇರೋದು ಒಳ್ಳೇದು ಸರ್.
ಹಾ
ನೋಡ್ಬೇಕು ಮಳೆ ಬಂದ್ಮೇಲೆ.
ಹಾ, ಅದೀಗ ರಾಜಕಾಲುವೆ ಹೊಟ್ಟೋಗುತ್ತೆ ಅದು.
ಬನ್ನಿ ತೋರಿಸಿ
ನೀರು.
ಅದನ್ನ ತೆಗಿಯಪ್ಪ, ಅದನ್ನ ಫಸ್ಟ್. ಕೆಲಸ ಮಾಡ್ತಾ ಇದಾರಲ್ಲ, ಆ ಕೆಲಸ ಮಾಡ್ತಾ ಇರೋದ್ರಿಂದ ಏನಾಗಿದೆ ಅಂದ್ರೆ ಜಾಮ್ ಆಗಿದೆ ಅದು.
ಅವಾಗ ನಾನು ನೀವು ಒಂದ್ಸರಿ ಬಂದು ನೋಡಿದ್ರೆ
ನೋಡಿದೀನಿ ನಾನು, ಬಂದು ಎರಡ್ ಎರಡು ಸತಿ ಪರಿಶೀಲನೆ ಮಾಡಿದೀನಿ. ಮುಖ್ಯವಾಗಿ ಹೇಳ್ತೀನಿ ಕೇಳಿ, ಅಲ್ಲಲ್ಲ, ಮುಖ್ಯವಾಗಿ ಹೇಳ್ತೀನಿ ಕೇಳಿ, ಯಾರೇ U G D line use ಮಾಡಬೇಕು ಅಂದ್ರೆ ಈ ಕೆಲವ್ರುಗಳು ಹೇಳ್ಬಾರ್ದು, ಡಸ್ಟ್ಗಳು ಯಾವ್ಯಾವ ಹಾಕ್ತಾರೆ, ಏನೇನ್ ಹಾಕ್ತಾರೆ, ಆ- ಆ ಈ ಪ- ಇದ್ ಬರ್ತದೆ, whisperಗಳು, ಅವೆಲ್ಲ ಪ್ಯಾಡ್ಗಳು ಹಾಕಿದಾಗ ಜಾಮ್ ಆಗುತ್ತೆ.
ಗೊತ್ತಾಯ್ತಾ,
ಆ ಜಾಮ್ ಆದಾಗ ಮತ್ತೆ ಬರ್ತಾರೆ ಅವರು, ಇದರಲ್ಲಿ ಯಾವ್ದೋ ಜೆಟ್ ಇದ್ ಜೆಟ್ ತೆಗೆದ್ಬಿಟ್ಟು ಹೋಯ್ತಾರೆ, ಪುನಃ ಸ್ಟಾರ್ಟ್ ಆಯ್ತದೆ.
ಚೂರು ಬಂದು ನೋಡ್ಬಿಡಿ, ನೋಡ್ಬಿಡಿ.
ಏನಾಗಿದೆ?
ಬಂದು ನೋಡ್ಬಿಡಿ ಒಂಚೂರು.
ಇರೇ, ನೀವು ಬಂದು ನೋಡೋದಲ್ಲ, ನಾವು ಅಲ್ಲೇ ಹೋಯ್ತಾ ಇದೀವಿ, ಅದೇ ರೋಡು. ನೀವೇನು ವರಿ ಮಾಡಬೇಡಿ. ಈಗ ನಾನು ಹೇಳಿದ್ದು ತಲೆಯಲ್ಲಿದೆ ಖಂಡಿತವಾಗಿ. ಶೇಖರ ಎಲ್ಲಿದ್ಯಾ?
ಇನ್ನೇನು ಇನ್ನೊಂದು ಅದೇ ಈಗ ದೌಲತ್ ರಾವ್ ಚೌಟ್ರಿ ಹಿಂಭಾಗದಲ್ಲಿ ಒಂದು ಕಂಪ್ಲೇಂಟ್ ಆಗಿತ್ತು ನೋಡು, ಅದೊಂಚೂರು ಅಟೆಂಡ್ ಮಾಡು ಶೇಖರ ಬೇಗ. ಇಲ್ಲಿ ನೋಡ, ಅವ್ರ ಪಬ್ಲಿಕ್ ಹತ್ರ ಹೇಳ್ತಾವ್ರ ಪಬ್ಲಿಕ್ಕು, ಆ ಗ್ಯಾರೇಜ್ ಮಾದೇವಣ್ಣವ್ರ ಮನೆ ರೋಡು, ಆ ಗುಂಡವ್ರ ಮನೆ ಹಿಂಭಾಗದಲ್ಲಿ ಒಂದು ಗಲ್ಲಿ ಬರ್ತದಲ್ಲ, ಅಲ್ಲಿ ಮೇಲ್ಗಡೆನೆ ಹರಿತಾ ಇದೆಯಂತೆ ಅದು. ಹಾ, ಚಾಪೆ ಮನೆ ಹಿಂದ್ಗಡೆ.
ಚಾಪೆ ಮನೆ.
ಹಾ, ಒಂದ್ ಸ್ವಲ್ಪ ಬಂದ್ಬಿಡಪ್ಪ.
ಅದು ಲೈನ್ ಬ್ಲಾಕ್ ಆಗೈತಲ್ಲ.
ಹಾ, ಲೈನ್ ಬ್ಲಾಕ್ ಆಗೈತೆ, ಅದನ್ನ ಒಂಚೂರು ಕ್ಲಿಯರಿಟಿ ಕೊಡ್ಬೇಕದು.
ಇಲ್ಲ, ಇದು ಜೆ ಸಿ ಬಿಲಿ ಹಾಕ್ದವ್ರಲ್ಲ, ಫುಲ್ ಪ್ಯಾಕ್ ಆಗ್ಬಿಟ್ಟೈತೆ.
ಹಾ, ಈ ಕೆಲಸ ನಡೀತಾ ಇದೆಯಲ್ಲ, ಅಲ್ಲೊಂದ್ ಸ್ವಲ್ಪ ಜಾಮ್ ಆಗೈತೆ ಅಂತಾರೆ, ಅದು ಕ್ಲಿಯರ್ ಮಾಡ್ಕೊಬಿಡು ಶೇಖರ ಬಂದ್ಬಿಟ್ಟು. ಓಕೆ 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 ಶೇಖರ, ಆಯ್ತು, ಹೇಳಿದೀನಿ ಬಿಡಿ ಅಣ್ಣ. ಹಾ, ಬರ್ತಾರೆ. ಹ್ಞೂ, ಆಯ್ತಣ್ಣ, ಖಂಡಿತ.